ಇದು
ಮ್ಯಾಲ ನೀವು ಆರಾಮ್ ಟ್ರ್ಯಾಕ್ಟರ್ ನಡೆದ್ರು ಹೋದ್ರು ಓಡಾಡಿದ್ರೆ ಏನಾಗಲ್ಲ. ಸ್ವಲ್ಪ ಲೈಟ್ ಆಗ.
ಹೌದಲ್ಲ?
ನೀವು ಸುರ್ಪುರ್ ರಾಜರ ಮನೆಗೆ ಇದೇ ತರದ ಮಂಚ ಒಂದ್ ವಿಡಿಯೋದಾಗ ನೋಡಿದ್ದೆ. ಸ್ಟೀಲ್ಸ್ ಅಂತ ಆಗ್ಯದ.
ಹಾ, iron and steel ಅಂತ ಇತ್ತು.
ಮೊದಲು name Tata Iron and Steel Limited ಅಂತ ಇತ್ತು.
ಹೌದು ಹೌದು.
ಅದ್ರ ಮಾರ್ಕ್
ಹಾ, ವಿಶೇಷ ಇದು ಕಬ್ಬಣ ಯಾಕೆ ಕಟ್ಟಾರ?
ಇಲ್ಲ, ಅವಾಗಿನ ಕಾಲದಾಗ ಅದು ಕೆಬ್ಬಣದಿಂದ ಮಾಡಿದ್ರು. ಇದು ಆಕ್ಚುಲಿ ಮನೆ ಕೆಬ್ಬಣದ ಮನೆ ಅಂತಾನೆ ಸ್ವಲ್ಪ ಫೇಮಸ್.
ಹಾ.
ಯೂಶುವಲಿ ಕಲ್ಲು ಕಟ್ಟಿಗೆ ಯೂಸ್ ಮಾಡ್ತಾರೆ ಹಳೆ ಮನೆಗಳಿಗೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಕಟ್ಟಿಗೆ ಯೂಸ್ ಆದ್ರೆ ಬಟ್ ಕಟ್ಟಿಗೆಕ್ಕಿಂತ ಜಾಸ್ತಿ ಕಬ್ಬಣ ಯೂಸ್ ಆದ, ಅದೇ ವಿಶೇಷ.
ಓ, ಅದೇ ವಿಶೇಷ.
ನಮ್ದು ಸಿಕ್ಸ್ಟಿ ಬೈ ಸೆವೆಂಟಿ ಆದ್ರೆ ಈ ಮನೆ ಇದು square feet.
ಹ್ಮ್ ಹ್ಮ್ ಹ್ಮ್
So sixty feet ಉದ್ದನೂ ನಮ್ದು ಕಬ್ಬಣಗಳದಾವೆ.
ಓಕೆ.
ಈಗ ಜಮ್ಶೇದ್ಪುರಲ್ಲಿ ಇತ್ತು ರೀ Tata Iron and Steel Limited.
ಹ್ಮ್ ಹ್ಮ್
ಅಲ್ಲಿಂದ ಸೈದಾಪುರ ರೈಲ್ವೆ ಸ್ಟೇಷನ್ಗೆ ಬರ್ತಿತ್ತು.
ಹಾ.
ನಮ್ಗೆ ಇಲ್ಲಿಂದ ಸೈದಾಪುರ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ.
ಹ್ಮ್
ಇಲ್ಲಿಂದ ನೂರು ಚಕಡಿ ಬಂಡಿ ಹೋಗ್ತಿದ್ವು ಆ ಮೆಟೀರಿಯಲ್ ತರಕ.
ಹಾ, ಚಕಡಿ ಬಂಡಿ. ಹಾ
ನಮ್ಮ ಎತ್ತಿನ ಬಂಡಿ ನೂರು ಹೋಗ್ತಿದ್ವು.
ಹಾ
ಯಾಕಂದ್ರೆ ಇವು ಅರವತ್ತು ಫೀಟಿನ ಅಖಂಡ ಲೆಂತ್ ಅದ ನಮ್ಮ ಚಾನಲ್ಗಳು ಅವೆಲ್ಲ ಅವೆಲ್ಲ ತರ್ಬೇಕಂದ್ರೆ ಒಂದ್ ಐದಾರು ಚಕಡಿ ಬಂಡಿನ ಸೇರಿ ಒಂದು ಚಾನಲ್ನ ತರ್ತಿದ್ರು ಅವರು.
ಹಾ ಹಾ. ಓ, ರೈಲ್ ರೈಲ್ ಮಾಡ್ದಂಗೆ, ರೈಲ್ ಬೋಗಿ ಮಾಡ್ದಂಗೆ.
ಸೊ ಹ್ಞೂ ರೈಲ್ ಬೋಗಿ ಮಾಡ್ದಂಗ್ ಮಾಡಿ ಆ ತರ ಹೇಳ್ತಿದ್ರಿ, ನೂರು ನೂರ್ ನೂರು ಬಂಡಿಗಳು ಹೋಗಿ ಸಾಮಾನ್ ತರ್ತಿದ್ವು ಅಂತ.
ಹ್ಮ್ ಓಕೆ. ಹ್ಮ್
ನೀವೆಲ್ಲ ನೋಡ್ಬೋದ್ರಿ, ಎಷ್ಟೆಷ್ಟು ದಪ್ಪ ದಪ್ಪ ಒಂದ್ ನಾಲ್ಕುನೂರು ಎಂ ಎಂ ಚಾನಲ್ಗಳು, ಆಂಗಲ್ಗಳು ಎಲ್ಲ ಕಬ್ಬಣದಿಂದನೇ ಮ್ಯಾಕ್ಸಿಮಮ್ ರೀ.
ಹೌದು ಹೌದು ಹೌದು. ಇವೇನ್ ಟ್ರ್ಯಾಕ್ ಭಾಳ ದೊಡ್ಡವ್ರಿ.
ಬಹಳ ದೊಡ್ಡ ಅವು ಇವು.
ಹ್ಮ್
ಇದು ಟೈಲ್ಸ್ ಬಂದು ಜಪಾನಿಂದ ರೀ.
ಅಪ್ಪ ಅವು ಆ ಟೈಮ್ನಾಗ ಜಪಾನ್ ತರ್ಸಿರಿ ಟೈಲ್ಸ್.
ಆ ಟೈಮಿಂದ ಜಪಾನಿನ ಟೈಲ್ಸ್.
ಹಾ
ಈಗ ಇಲ್ಲೆಲ್ಲ ಕಿತ್ತೇವಲ್ರಿ, ಕಿತ್ತಿದಾಗ ನಾವು ನೋಡಿದ್ವಿ ಅವು ಜಪಾನ್ ಇದಾದ್ರೆ ಮಾರ್ಕ್ ಆದ್ರೆ ಮಾರ್ಕ್ ಜಪಾನಿಂದ ಟೈಲ್ಸ್ಗಳು ಬಹಳ ತಂಪಾದ್ರಿ.
ಹಾ ಹಾ, ಮಾರ್ಕ್ ಅದ. ಓಹೋ, ಅವಾಗೆಲ್ಲ ನಿಮ್ ತಾ
ಆಮೇಲೆ ಈ ಮನೆ ಒಟ್ಟ ಸಿಮೆಂಟ್ ಏನ್ ಯೂಸ್ ಮಾಡಿಲ್ಲ.
ಹ್ಮ್ ಕಂಪ್ಲೀಟ್ ಇದು ತ್ರೀ ಡಿ ಟೈಪ್ ಅದ ಇದು, ಒಂಥರ ತ್ರೀ ಡಿ ಡಿಸೈನ್ ಅದ.
ಹಾ, ತ್ರೀ ಡಿ ಹೌದು, ತ್ರೀ ಡಿ ಡಿಸೈನ್
ಆ ಕಾಲದಾಗೆಲ್ಲ ತ್ರೀ ಡಿ ಡಿಸೈನ್ ಎಲ್ಲ ಮಾಡ್ತಿದ್ರು.
ಹೌದು.
ಇದು ಏನಿದು?
ಇದು ನಮ್ದು ಎತ್ತೆಲ್ಲ ಕಟ್ಟಕ್ಕೆ.
ಹಾ,
ಈಗ ಹೊರಗಡೆ ಕುದುರೆ ಮನೆ ಸಪ್ರೇಟ್, ಕುದುರೆ ಮನೆ ಬೇರೆ, ಗೋಶಾಲೆ ಬೇರೆ, ಆಮೇಲೆ ನಮ್ದು ಗಿರಣಿ ಐತ್ರಿ, ಗಾಣ ಐತ್ರಿ, ಅದು ಸಪ್ರೇಟ್ ರೀ.
ಕುದುರೆ ಮನೆ ಬೇರೆ. ಹಾ ಹಾ ಹಾ.
ಇದು ಬರೀ ಎತ್ತು ಕಟ್ಟಕ್ಕೆ.
ಓಕೆ, ಇಲ್ಲಿ ಮೇವು ಹಾಕ್ಲಿಕ್ಕೆ.
ಈಗ ಮೊದ್ಲೆಲ್ಲ ಇದು ಮೇವ್ ಹಾಕ್ಲಿಕ್ರಿ.
ಹ್ಮ್
ಮೇಲ್ಗಡೆ ಎಲ್ಲ ಹೊಟ್ಟೆ ಆಯ್ತು, ಆಮೇಲೆ ನಮ್ದು ದಂಟು ಆಯ್ತು, ಎಲ್ಲ ಮೇಲ್ಗಡೆ ಆ ಕಡೆ ಈ ಕಡೆ ಸ್ಟೋರ್ ಮಾಡಿ ಮೇಲ್ಗಡೆ ಹತ್ತಿ ಅಲ್ಲೇ ದಂಟು ಕಟ್ ಮಾಡಿ ಅಲ್ಲಿಂದ ಎಸ್ಬಿಡೋದು.
ಹ್ಮ್ ಮ್ಯಾಗ ಇರ್ತದೆ. ಹಾ, ಓಕೆ, ಅಲ್ಲೇ ತಿನ್ನೋದು.
ಹ್ಮ್, ಅಲ್ಲೇ ಅಲ್ಲೇ ಹಾಕ್ಬಿಡುತ್ತೆ. ಇಲ್ಲಿ ಏನಿಲ್ಲ, ನಮ್ಗೊಂದು ಇಪ್ಪತ್ತು ಇಪ್ಪತ್ತೈದು ಎತ್ತುಗಳು ಆರಾಮಿಲ್ಲೇ ಕಟ್ಬೋದು ಇದಿಷ್ಟರಲ್ಲಿ.
ಹೌದು. ಹಾ ಹಾ
ಅಂದ್ರೆ ಮೊದ್ಲು ಒಕ್ಕಲ್ತನ ಮನೆ ಅಂದ್ರೆ ಎಷ್ಟು ಎಷ್ಟು ಜಾಸ್ತಿ ಇರ್ತದ ಅಷ್ಟು ಹೊಲ ಜಾಸ್ತಿ ಇರ್ತದಂತ ಇದ್ರೆ.
ಹೌದು. ಅದು ಹಂಗೆ ಇತ್ತಲ್ರಿ ಅವಾಗ. ಈಗ ರೊಕ್ಕ ಇದ್ದ ಹ್ಮ್.
ಯಾಕಂದ್ರೆ ಹಾ, ಈಗ ಹೆಂಗ್ ಟ್ರ್ಯಾಕ್ಟರ್ ಮನೆ ಮುಂದೆ ಟ್ರ್ಯಾಕ್ಟರ್ ಇದ್ದಂಗೆ ಅವಾಗ ಎತ್ತುಗಳಲ್ಲ, ಆ ತರ ಒಂದ್ ಇಪ್ಪತ್ತೈದು ಎತ್ತು ಕಟ್ಟ.
ಹಾ, ಎತ್ತೆ ಆಸ್ತಿ. ನಮ್ಮ ಆಸ್ತಿ ಅಂತಸ್ತು ಎಷ್ಟದಪ್ಪ ಅಂದ್ರೆ ಎತ್ತಿನ ಮೂಲಕನೇ ನಾವು ಅಳಿತಿದ್ದೆವು.
ಹಾ, ಎತ್ತೇ ಆಸ್ತಿ. ಹಾ ಹೌದೌದು. ಅವಾಗ ಇಪ್ಪತ್ತೈದು ಎತ್ತು ಇಲ್ಲಿ ಇರ್ತಿದ್ರಿ.
ಓ, ಆ ರೀತಿ.
ಮತ್ ಗೋಶಾಲ ಸಪರೇಟ್, ಗೋಶಾಲ ಅಲ್ಲಿ ಬಿದ್ದದಲ್ರಿ, ಅದಿಷ್ಟು ಸಹ ಓನ್ಲಿ ಹಸುಗಳಿಗೋಸ್ಕರ.
ಹಾ ಹಾ ಓಕೆ. ಓಹೋ.
ಆಮೇಲೆ ಕುದುರೆದೊಂದ್ ಸಪರೇಟ್ ರೀ.
ಹಾ,
ಆಮೇಲೆ ನಮ್ಮ ಗಾಣ ಐತ್ರಿ, ಆಮೇಲೆ ಜೊತೆ ಗಿರಣಿ.
ಇದು ಇದೆಲ್ಲ ಅವಾಗಿಂದ ನೋಡ್ರಿ ಇದು.
ಎಲ್ಲ ಸ್ಟ್ರಕ್ಚರ್ ಅವಾಗಿಂದ, ಕಂಪ್ಲೀಟ್ ಸ್ಟ್ರಕ್ಚರ್ ಅವಾಗಿಂದ.
ಹ್ಮ್ ಸ್ಟ್ರಕ್ಚರ್ ಪೂರ್ತಿ ಇದು. ಹ್ಮ್ ಇದು ಬಹಳ ಗಟ್ಟಿ ಇದು ಕಂಪ್ಲೀಟ್.
ಹೌದ್ರಿ. ಆಮೇಲೆ ಇವೆಲ್ಲ ಮ್ಯಾಲ್ ನೋಡ್ಬೋದು, ಕಂಪ್ಲೀಟ್ ಒಂದೇ ಲೆಂತ್ ಆದ್ರೆ ಒಂದೇ ಲೆಂತ್ ಇರೋದು.
ಹಾ, ಹೌದು, ಇಲ್ಲೆಲ್ಲ ಕಬ್ಬಣ ಅದ ರೀ. ಹ್ಮ್
ಇದು ಅವಕ್ಕೆಲ್ಲ ನೀರ್ ಕುಡಿಯಕ್ಕಿತ್ತು. ಇಲ್ಲಿ ನೀರ್ ಹಾಕಿದ್ರೆ ಹ್ಮ್ ಹ್ಮ್, ನೀರಿಂದ ಇಲ್ಲಿ ನೀರ್, ಇಲ್ಲಿ ಮ್ಯಾಲ್ ನೀರ್ ಹಾಕಿದ್ರೆ ಇಲ್ಲಿ ಬಂದು ಕೆಳಗ ನೀರ್
ಎಲ್ಲಿ ಇದು ಇದು ನೀರಿಂದು ಇದು. ಓ, ಅಂದ್ರೆ ಜಾಸ್ತಿ ಎಕ್ಸೆಸ್ ವಾಟರ್ನು ಹೊರಗೆ ಬೀಳಲ್ರಿ, ಅಲ್ಲಿ ಹಾಕಿದಷ್ಟೇ.
ಹೊರಗ್ ಬೀಳಲ್ಲ.
ಅಂದ್ರೆ ಏನ್ ಹಾಕ್ತೀನೋ ಅದು ಈ ಕಡೆ ಬರೋದು, ಜಾಸ್ತಿ ಇದ್ರೆ ಅಲ್ಲೇ ಬೀಳೋದು.
ಹೌದು, ಬರಲ್ಲ ಆ ತರ, ಅಲ್ಲೇ ಉಳಿಯೋದು ಆ ತರ ಸಿಸ್ಟಮ್. ನೀವು ಮನೆಗ್ ಬಂದ ತಕ್ಷಣ ತಂಪಾದ, ಹೊರಗ ಎಷ್ಟು ಹೀಟ್ ಆದ ಇಲ್ಲಿ ಬಹಳ ತಂಪಾದ ಕಟ್ಲಿಕ್ಕೆ.
ಹೌದು, ಭಾಳ ತಂಪದ್ರಿ, ಭಾಳ ಹೀಟ್ ಅದ. ಹ್ಮ್ ಇಲ್ಲ ಎಲ್ಲ ಕಟ್ಲಿಕ್ಕೆ ಊಟ. ಹಾ
ಇದು ಒಂದ್ ಒಂದ್ ಕಡೆಗೆ ಏನಿಲ್ಲ ಅಂದ್ರೆ ಒಂದು ಏಳೆಂಟು ಕಟ್ಬೋದು.
ಹಾ ಓಕೆ.
ಆ ತರ ನಾಲ್ಕು ಅದಾವ್ರಿ. ಒಂದ್ ಇಪ್ಪತ್ತೈದು ಎತ್ತು ಕಟ್ಟಂಗ ವ್ಯವಸ್ಥೆ ಆದ್ರಿ ಅದು.
ಇದು ಏನ್ ಕಲ್ರಿ ಇದು? ಇದು ಇದು ಇದೇ ಗುಡ್ಡದ ಕಲ್ಲು ಅದ ಕಡೆಯಿಂದ. ಹಾ, ನಿಮ್ ಕಡೆ ಸಿಗಲ್ಲ.
ಹಾ, ಇವು ಇನ್ನೊಂದ್ ಏನ್ ಮಾಡದ್ರಿ, ಈಗ ಆಕ್ಚುಲಿ ಆ ಕಡೆ ಸಗಣಿ ಹಾಕಿದಾಗ ಎಲ್ಲ ಮೀಥೇನ್ ಹೊರಗಡೆ ಬರ್ತದೆ.
ಹಾ ಹಾ
ಸೊ ಅದು ಮೀಥೇನ್ ಹೊರಗಡೆ ಹೋಗಕ ಇಲ್ಲಿ ಆಕ್ಟಾಗಾನ್ ಶೇಪ್ ಆದ ಇದು ಥ್ರೂ ಏರ್ ಮೇಲೆ ಹೋಗಂಗ್ರಿ.
ಹಾ ಹಾ
ಎಲ್ಲ ಮೀಥೇನ್ ಇನ್ ಏರ್ ಹಾ ಹೊರಗೆ ಹೋಗ್ಬಿಡೋದು, ಗ್ಯಾಸ್ ಹೊರಗೆ ಹೊರಗಡೆ ಹೋಗ್ಬಿಡೋದು, ಆ ತರ ಸಿಸ್ಟಮ್ ಅದು.
ಏನೇ ಇತ್ತು ಹೊರಗೆ ಬರ್ಬೇಕು, ಯಾವುದೇ ರೀತಿ ಗ್ಯಾಸ್ ಐಟಮ್ ಇದಾವನು. ಆಮೇಲೆ ಮಳೆ ಬಂತಂದ್ರೂ ಮಳೆ ಇಲ್ಲೇ ಬೀಳೋದು.
ನೀರ್ ಬರ ನೀರೇನ್ ಬರಲ್ರಿ, ಯಾಕಂದ್ರೆ ಮ್ಯಾಲ ಒಂಥರ ಟಿನ್ ಹಾಕ್ಬಿಟ್ಟಿವಿ.
ಹಾ, ಹಾಕಿದ್ರಿ ಮೊದ್ಲೇಡ್ದೆ ಹಂಗೆ ಅದ ಟೀನ್, ಈಗ ಹಾಕಿದ್ರಿ ಬೆಳಕಂತೂ ಬರ್ತದ.
ಹಾ, ಯಾಕಂದ್ರೆ ಇಲ್ಲ ಈಗ ನಾವ್ ಹಾಕಿದ್ವಿ, ನಾವ್ ಹಾಕಿದ್ವಿ. ಬೆಳಕು ಬಹಳ ಬೆಳಕು ಇಲ್ಲಿ, ಲೈಟ್ ಏನ್ ಬೇಕೇ ಇಲ್ಲ.
ಹಾ, ಹೌದು, ಎಲ್ಲ ರೂಮಿಗೆ ಬೆಳಕದ್ರಿ.
ನೀವೆಲ್ಲ ಸ್ಟ್ರಕ್ಚರ್ ನೋಡ್ಬೋದು, ಎಲ್ಲ ನಟ್ ಬೋಲ್ಟ್ ಸ್ಟ್ರಕ್ಚರ್.
ಹಾ, ಹೌದು.
ಅವಾಗ ನೂರು ವರ್ಷ ನೂರ ಇಪ್ಪತ್ತು ವರ್ಷದಿಂದ ವೆಲ್ಡಿಂಗ್ ಏನಿರ್ಲಿಲ್ಲ, ಕಂಪ್ಲೀಟ್ ನಟ್ ಬೋಲ್ಟ್ ಸ್ಟ್ರಕ್ಚರ್.
ಹಾ, ಎಲ್ಲಿ ವೆಲ್ಡಿಂಗ್
ಎಲ್ಲಿ ವೆಲ್ಡಿಂಗ್ ಇಲ್ಲ ಅವಾಗ, ಇರ್ಲಿಲ್ಲ ವೆಲ್ಡಿಂಗ್ ಏನು ಮಾಡೋದು.
ಇಲ್ಲ ಇಲ್ಲ. ಹ್ಮ್
ಇದನ್ನು ಕಂಪ್ಲೀಟ್ ಸಾಲಿಡ್ ಸ್ಟ್ರಕ್ಚರ್ ಇದು.
ಹ್ಮ್ ಹ್ಮ್ ಇದು ಇದು ಕಬ್ಬಣ ಅಲ್ಲ, ಇದು ಸಿಮೆಂಟ್, ಇದು ಕಲ್ಲದು.
ಇದೇನ್ ಕಂಬಗಳು ಹೊರಗಡೆ ಅದಾವ ಇಲ್ಲದವ ಎಲ್ಲ ಕಂಪ್ಲೀಟ್ ಕಬ್ಬಣ ಅಲ್ಲ ನೀವು. ಹಾ, ಸಿಮೆಂಟ್ ಅಲ್ಲ ರೀ, ಅದೊಂದು ಬೇರೆ ಮೆಟೀರಿಯಲ್ ಬರುತ್ತೆ ಅದ್ರದ್ದು.
ಹ್ಮ್ ಹ್ಮ್
ನೀವು ಸುತ್ತ ಇಲ್ಲೆಲ್ಲ ನೋಡಿದ್ರೆ ಕಂಪ್ಲೀಟ್ ಕಬ್ಬಣ. ಇದು ಕಬ್ಬಣ ಬೊಕ್ಸಿರೋದ್ ನೋಡ್ರಿ, ಹಿಂಗ್ ಬೊಕ್ಸಿರ್ ಇಲ್ಲೆಲ್ಲ ಈ ಕಡೆ ಎಲ್ಲ ಹಿಂಗು.
ಹ್ಮ್ ಹಾ, ಮೇಲೆ ಹೆಂಗ್ ಹೋಗ್ಬೇಕು ಈಗ? ಈ ಕಡೆ ಇದು ರೂಮ್ಸ್ ಎಷ್ಟು ಇಲ್ಲಿ?
ಇದು ಆಕ್ಚುಲಿ ನಮ್ದು ಜೋಳ ಸ್ಟೋರೇಜ್ ರೂಮ್ ರೀ ಅದು.
ಹಾ, ಇದು ಹಾ ಹಾ ಹಾ
ಈ ರೂಮು ಕಂಪ್ಲೀಟ್ ಜೋಳ ಸ್ಟೋರೇಜ್ ಇಲ್ಲಿ ಬರ್ತದೆ. ಇದು ಇದೆಲ್ಲ ಅಲ್ಲಿಗೆ ಹಾಕ್ಬಿಡ್ತಿದ್ವಿ ಕಂಪ್ಲೀಟ್ ಹಿಂಗ್ ಅಲ್ಲಿಗೆ ಹಾಕಿ ಪ್ಯಾಕ್ ಆಗ್ತಿತ್ತು.
ಹ್ಮ್ ಪ್ಯಾಕ್ ಆಗ್ತಿತ್ತು. ಹ್ಮ್
ಇಲ್ಲಿಂದ ಮೇಲ್ ಹೋಗೋದು, ಮೇಲೆಲ್ಲ ಜೋಳ ಹಸಿರು ಮಾಡೋದು, ಬಿಸ್ಲಿಗೆ ಹಾಕೋದು.
ಹ್ಮ್ ಓಕೆ. ಹಾ
ಬಿಸ್ಲಿಗೆ ಹಾಕಿದ್ಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಅಲ್ಲಿಗೆ ಅವಳ್ರಿ ಇವು ತೆಗಿಯೋದು.
ಹಾ ಹಾ, ಓಪನ್ ಹಾ.
ತೆಗೆದು ಏನ್ ಮಾಡೋದು, ಇದಿಷ್ಟು ಜೋಳ ಮೇಲಿಂದ ಜೋಳ ತುಂಬಿಸೋದು.
ಓ, ಇದು ತುಂಬ್ತಿತ್ತು
ಹ್ಮ್, ಜೋಳ ಇದಿಷ್ಟು ರೂಮ್ ತುಂಬ್ತಿತ್ತು ಜೋಳ.
ಅವಾಗ.
ನಾವೀಗ ಅಂತ ಬೆಡ್ರೂಮ್ ಮಾಡ್ಕೊಂಡಿ.
ಓ, ರೈಟ್ ರೈಟ್ ರೈಟ್.
ಮೊದ್ಲು ಇದು ಜೋಳ ಸ್ಟೋರೇಜ್ ರೂಮ್ ಇದು ಕಂಪ್ಲೀಟ್.
ಜೋಳ ಸ್ಟೋರೇಜ್ ರೂಮ್.
ನಮ್ಗೆ ಎಷ್ಟೆಷ್ಟು ಬೇಕು ಒಂದೊಂದ್ ಅಲ್ಲಿಗೆ ತೆಕ್ಕಳದ್ರಿ, ಒಂದ್ ಅಲ್ಲಿಗೆ ತೆಕ್ಕಳೋದು, ಇದಿಷ್ಟು ಜೋಳ ಖಾಲಿ ಆಯ್ತು, ಇನ್ನೊಂದ್ ಅಲ್ಲಿಗೆ ತೆಕ್ಕಳೋದು, ಇನ್ನೊಂದ್ ಸ್ವಲ್ಪ ಖಾಲಿ ಆಯ್ತು.
ಹಾ ಹ್ಮ್ ಹ್ಮ್ ಓಕೆ. ಸೊ ಹಿಂಗೆಲ್ಲ ಹಲ್ಗಿ ಕೊಡ್ಸೋದು ನೀವು ಕೆಳಗಿನ ತನ.
ಹಾ, ಅಲ್ಲಿಗೆ ಹಿಂಗ ಹಿಂಗ ಅಲ್ಲಿಗೆ ಕೂಡ್ಸೋದು.
ರೈಟ್ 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 ರೈಟ್.
ಆ ತರ ಇದು ಜೋಳ ಸ್ಟೋರೇಜ್ಗೆ ಮಾಡಿದ ರೂಮ್ ರೀ ಇದು.
ಹಾ, ಮತ್ತಿದು ಬೇರೆ ಬಾಜು.
ಅದಾವ್ರಿ ಇಲ್ಲಿ ಅಡಿಗೆ ಮನೆ ಅದ. ಆಮೇಲೆ ನೀವು ಇನ್ನೊಂದು ಅಬ್ಸರ್ವ್ ಮಾಡ್ಬೋದು, ಯೂಶುವಲಿ ವಾಲ್ಸ್ ಎಂಡಿಂಗಿಗೆಲ್ಲ ಈ ತರ ಕೊಟ್ಟಾರೆ.
ಹ್ಮ್
ಅಂದ್ರೆ ಯಾರಾದ್ರೂ ಹಿಂಗ್ ಬಡಿಸ್ಕೊಂಡಾಗ ಚಿಕ್ಕ ಮಕ್ಕಳಿಗೂ ಹಾರ್ಮ್ ಆಗಲ್ಲ.
ಹೌದು,
ಸಣ್ಣ ಸಣ್ಣ ಸೆಲ್ಫಿಗೂ ಇದೇ ತರ ಮಾಡ್ಯಾರ, ಇದೇ ತರ ಮಾಡ್ಯಾರ.
ಅದೇ ಟೈಪ್ ಮಾಡ್ಯಾರ. ಈ ಕೈ ಇಟ್ಟರು ತರ್ಸ್ಬಾರ್ದು ಅಂತ.
ತರಿಸ್ಬಾರ್ದು ಅನ್ನೋ ಉದ್ದೇಶಕ್ಕೆ ಈ ತರ ಮಾಡ್ಯಾರ.
ಹ್ಮ್ ಇವರು ನಿಮ್ಮ ಹಾ
ನಮ್ ತಾತ ಅವ್ರಿ, ನಮ್ ತಾತ ಅವರು ಟೋಟಲ್ ಮೂರ್ ಜನ ರೀ.
ಹಾ
ನಮ್ ತಾತ ಅವ್ರ ತಂದೆಯವ್ರು ಇದು ಕಟ್ಟಿದ್ರು, ನಮ್ಮ ಮುತ್ತಾತ ಅವರು ಇದನ್ನೆಲ್ಲ ಕಟ್ಟಿದ್ರು.
ಓಕೆ ಓಕೆ ಹ್ಮ್
ನಮ್ಮ ಅಜ್ಜಿಯವ್ರಿ
ನಮ್ಮ ಮನ್ಯಾಗ.
ಹೌದ್ರಿ.
ಆ, ಇವ್ರಕ್ಕಿಂತ ದೊಡ್ಡವ್ರು ಇನ್ನೊಬ್ರು ಪರ್ವತ್ ರೆಡ್ಡಿ ಅಂತಂದ್ರೆ, ನಮ್ ತಾತವ್ರು ವಿಶ್ವನಾಥ್ ರೆಡ್ಡಿ ಅವ್ರೆ, ಅವ್ರಕಿನ್ನ ಸಣ್ಣವರು ಸೋಮನಾಥ್ ರೆಡ್ಡಿ ಅಂತ.
ಹಾ ಹಾ
ಟೋಟಲ್ ಮೂರ್ ಜನ ತಾತನವ್ರು.
ಇದು ಕಿಚನ್, ಮೊದಲಿಂದ ಕಿಚನ್.
ಕಿಚನ್ ಅಂತೆ ಇದು. ಇದು ಬೆಡ್ರೂಮ್ ಅದ.
ಹ್ಮ್
ಇಲ್ಲಿ ಬೆಡ್ರೂಮ್ ಆಗಿ ಇನ್ನೊಂದೇನು ವಿಶೇಷತೆ ಅಂದ್ರೆ ಅದು ದೇವ್ರ ಮನೆ ನಾವು ಮಾಡಿ.
ಇಲ್ಲೊಂದು ರೂಮ್ ಅದ. ಹಾ ಇಲ್ಲ, ಇದು ಅಡಿಗೆ ಮನೆಗೆ ಹೋಗ್ಲಿಕ್ಕೆ ದಾರಿ.
ಇದು ಹಿಂಗ್ ಅಡಿಗೆ ಮನೆಗೆ ಹೋಗೋದು. ಇದು ಯೂಶುವಲಿ ನೋಡ್ರಿ, ಬೇರೆ ಕಡೆ ನೀವು ನೋಡಿದ್ರೆ ಇಲ್ಲಿ ತನ ಬಂದು ಹಿಂಗ್ ಬರೋದು, ಇಲ್ಲಿ ಇಲ್ಲೇ ಕಟ್ ಆಗ್ಬಿಟ್ಟದ.
ಹ್ಮ್ ಹಾ ಹಾ ಹಿಂಗ್ ಸ್ಲೋಪ್ ಕೊಟ್ರೆ ಯಾಕ?
ಅಂದ್ರೆ ಸ್ಲೋಪ್ ಕೊಟ್ಟಾರ. ಎದಕ್ ಉದ್ದೇಶ ಅಂದ್ರೆ ನೀವು ಬಿಸಿಲು ಏನಾದ್ರು ಬಿದ್ರು ಇಲ್ಲಿ ತನ ಬರ್ತದೆ,
ಹಾ
ಬೆಳಕು ಇಲ್ಲಿ ತನ ಬರ್ತದೆ. ನೀವು ಅದೇ ಇಷ್ಟು ಇಲ್ಲಿ ತನ ವಾಲ್ ತಂದು ಇಲ್ಲಿ ತನ ಕಟ್ಕೊಂಡ್ರೆ ಬಿಸಿಲು ಮತ್ತೆ ಇಲ್ಲಿ ತನ ಬರ್ತದೆ.
ಹೌದು.
ಇದಿಷ್ಟು ನೆರಳಾಗ್ತದೆ,
ಓಹೋ ಓ, ಇದೊಂಥರ ಕತ್ಲ ಅನ್ಸ್ತದ, ದಾರಿನೂ ಕಾಣಂಗಿಲ್ಲ.
ಕತ್ಲ ಅನ್ಸ್ತದೆ, ದಾರಿನೂ ಕಾಣಲ್ಲ, ಅನುಕೂಲ ಆಗುತ್ತೆ.
ಈ ಬಾಗಿಲಿಗೆ ಹೋಗಕ್ ಅನುಕೂಲನೂ ಆಗ್ತದ. ಸೊ ಹಿಂಗ್ ಕಟ್ಟದಾಗ ಏನದ ಬಿಸಿಲು ಎಕ್ಸ್ಟೆಂಡ್ ಆಗ್ಬಿಡ್ತದ.
ಎಕ್ಸ್ಟೆಂಡ್ ಅಂದ್ರೆ ಸ್ವಲ್ಪ ಈ ಕಡೆನೆ ಬರ್ತದೆ, ಬೆಳಕು ಈ ಕಡೆ ಬರುತ್ತೆ.
ಹಾ ಹೌದು.
ಆಮೇಲೆ ನಿಮ್ಗೆ ಸ್ಟೋರೇಜ್ ಸಿಗುತ್ತೆ, ಇಲ್ಲೊಂದು ಇಟ್ಕೋಬಹುದು, ಇಲ್ಲೇನಾದ್ರು ಇಟ್ಕೋಬಹುದು, Double storage.
ಓ, double storage.
ಆ ತರ ಮೊದ್ಲೇ ಥಿಂಕ್ ಮಾಡಿ ಆತ ನೀವು ಯೂಶುವಲಿ ಈ ಈ ತರ ಬಹಳ ಕಡಿಮೆ ರೀ ಸಿಗ್ತಾವ್ರಿ ಹಳೆ ಮನೆಗಳಲ್ಲಿ, ಬಟ್ ಈ ತರ ಕಟ್ ಮಾಡಿ ಮಾಡಿರುವಂತದ್ದು ಬಹಳ ಕಡಿಮೆ ಮನೆಗಳು.
ವಾ ವಾ ವಾ. ಹೌದು, ಇವೆಲ್ಲ ಹಂಗೆ ಅವಲ್ರಿ. ಹಾ ಹಾ ಇದು ಇದು ಎಲ್ಲ ಇದು ಒಳ್ಳೆ, ಇದು ಹಳಿ ಒಳ್ಳೆ, ಇದು ಸ್ಟೋರೇಜ್.
ಇವೆಲ್ಲ ಒಳ್ಳೆ ಒಳ್ಳೆ ಹಾ ಸ್ಟೋರೇಜ್ ರೀ.
ಹಾ
ಇಲ್ಲಿ ಆಮೇಲೆ ಮಜ್ಜಿಗೆ ಕಡೆ ಎಲ್ಲ ಅದಾವ್ರಿ ಸಾಮಾನು.
ಸಾಮಾನು ಇಟ್ಕೊಳ್ಳಿ ಒಳಗ.
ಇಲ್ಲಿ ಸ್ವಲ್ಪ ಅದಾವ್ರಿ, ಒಣಕೆಗಳದಾವ್ರಿ.
ಅವ್ರು ಯಾವಾಗಿನ ಅವ ಮಜ್ಜಿಗೆ ಕಡೆ ಹೋದ್ರ ಹಿಂಗ.
ಆ ಕಡೆ ಅಲ್ಲಿ ಅದಾವ್ರಿ ಮಜ್ಜಿಗೆ ಕಡೆದು.
ಹಾ
ಇದು ಇವು ಅದಾವ್ರಿ.
ಒಣಕೆ ಎಲ್ಲ ಇಡ್ಲಾಕ ಅದೊಂದು ಅದೊಂದು ಪ್ಲೇಸ್ ಸಪರೇಟ್ ಅದು.
ಹಾ ಅದ ಪ್ಲೇಸ್ ಇದು ಸಪ್ರೇಟ್ ಪ್ಲೇಸ್ ಇದು ಅದ.
ನಾವೆಲ್ಲ ಹಿಂಗೆಲ್ಲ ಮೂಲಿಗೆ ಇಟ್ಬಿಡ್ತೀವಿ ಎಲ್ಲಾದ್ರಲ್ಲಿ.
ಹೌದ್ರಿ, ಇವು ಹಳಿವು ಇನ್ನ ಅದಾವ್ರಿ. ಅಲ್ಲಿ ಒಣಕೆ ಕಡೆ ಇವನು ಅವ್ರಿ, ಮಜ್ಜಿಗೆ ಕಡೆದು ಅದ್ರಿ.
ಹ್ಮ್ ಇದೊಂದು ರೂಮ್,
ಇದೊಂದು ಬೆಡ್ರೂಮ್, ಅದು ಕಿಚನ್, ಇದು ದೇವ್ರ ಮನೆ ರೀ. ಅದು ದೇವ್ರ ಮನೆ.
ಇದು ದೇವ್ರ ಮನೆ. ರೈಟ್ ರೈಟ್. ಇದು ಮೊದಲಿಂದ ಅವಾಗಿಂದ ದೇವ್ರ ಮನೆ ಐತ್ರಿ.
ಹಾ ದೇವ್ರ ಮನೆ
ಆಮೇಲೆ ಇದು ಇಲ್ಲಿ ಇಲ್ಲೊಂದು ರೂಮು, ಇದೊಂದು ರೂಮ್.
ಅದು ಆ ಕಡೆ ಅದಿಲ್ಲ, ಸ್ಟೋರ್ ಅದ, ಸ್ಟೋರ್ ಅದ.
ಹಾ
ಈ ಕಡೆ ಅಡಿಗೆ ಮನೆ ಅದ.
ಇಲ್ಲ, ಅಡಿಗೆ ಮನೆ ಇಲ್ಲಿ ಪರವಾಗಿಲ್ಲ. ಇದು ಇದೊಂದು ರೂಮ.
ಹಾ ಇದು ಒಂದು ರೂಮ್.
ಇದು ಎದಕ್ಕೆ ರೀ?
ಈ ಕಡೆ ಬಚ್ಚಲ್ ಮನೆ ಅದೇ, ಅಲ್ಲೊಂದು ಬಚ್ಚಲ್ ಮನೆ, ಇಲ್ಲೊಂದು ಬಚ್ಚಲ್ ಮನೆ, ಇಲ್ಲೊಂದು ರೂಮ್ ಅದ.
ಓಕೆ, ಅಂದ್ರೆ ಇದು ಇದು ಸ್ಟೋರೇಜ್ ರೂಮ್ ಇರ್ಲಕ್ಕೆ
ಸ್ಟೋರೇಜ್ ಇಲ್ಲ, ಇರಕ್ಕೆ ಇರ್ಲಕ್ಕೆ ಇಲ್ಲ. ಆರಾಮ ಏನಾದ್ರು ಇಪ್ಪತ್ತ್ ಮೂವತ್ ಮಂದಿ ಬಂದ್ರು ಜಾಗ ಕಡಿಮೆ ಆಗಲ್ಲ.
ಆರಾಮ್ ಇರ್ಬೋದು. ಹೌದು, ಇದು ಅವಾಗಿನ ಲಾಕರ್,
ಅವಾಗಿಂದ ಇಲ್ಲ
ಹಳಿ ಲಾಕರ್. ಇದು ದೇವ್ರ ಮನೆ ಹಳಿದ.
ದೇವ್ರ ಮನೆ.
ಹಾ ದೇವ್ರ ಮನೆ ಇದು ಹಳಿದು, ಇದು ಹಳಿ ಲಾಕರ್ ಅವಾಗಿಂದು.
ಹಾ
ಇದೆಲ್ಲ ಪೇಟಿ ಎಲ್ಲ ಅವಾಗಿನ ಕಾಣ್ತಾರೆ.
ಅವಾಗಿಂದ ಇಲ್ಲ.
ಅವಾಗೆಲ್ಲ ಹಿಂಗ ಚಾಪೆ ಇಡಕ್ಕಾಗ್ಲಿ ಸ್ಟೋರೇಜ್ ಹಂಗು ಮಾಡಿದ್ದಾರೆ.
ಹ್ಮ್ ಹ್ಮ್
ಬಟ್ ಜಾಗ ಬಹಳ ಸ್ಟೋರೇಜ್ ಬಿಟ್ಟಾರೆ ನೋಡ್ರಿ, ಮಾಡದಗಳು ಅವು ನೋಡ್ಬೋದು ನೀವು.
ಹೌದು ಹೌದು ಹೌದು.
ಆ, ಆದಷ್ಟು ಸ್ಟೋರೇಜಿಗೆ ಬಿಟ್ಟಾರೆ.
ಏನೇ ಇಟ್ಕೋಬೇಕಂದ್ರೆ ಈಗ ಇದು ಬಚ್ಚಲು ಅವಾಗಿನ ಸ್ಟೈಲ್ ಇದು.
ಹೌದು ಹೌದು, ಅವಾಗಿನ ಸ್ಟೈಲ್.
ಈಗ ನಾವು ಕೇಲ್ ಅಂತ ಕರಿತೀವಿ, ಕೇಲು ಇಲ್ಲಿ ನೀರು ತುಂಬಿ ಇಟ್ಕೊಂಡು ಇಲ್ಲೇ ಸ್ನಾನ ಮಾಡ್ಕೊಂಡು.
ಹೌದು ಹೌದು ಹೌದು.
ಹಾ, ಓಕೆ ಓಕೆ.
ಇಲ್ಲೊಂದ್ ಅದ ರೀ, ಅಲ್ಲೊಂದ್ ಅದ ಬಚ್ಚಲ.
ಹಾ ಹಾ ಮ್ಯಾಲ ಮ್ಯಾಲ
ಮ್ಯಾಲೆ.
ಅದು ಮೊದಲೆಲ್ಲ ಮಳೆ ನೀರೆಲ್ಲ ಇಲ್ಲೇ ಬರ್ತಿತ್ತು.
ಹಾ, ಮಳೆ ನೀರು ಬರ್ತೈತೆ.
ಹಾ, ಇಲ್ಲಿ ಕೆಳಗೆ ಏನಿದು?
ಅಲ್ಲಿ ಇದು ಕಾಣುತ್ತೆ ನೋಡ್ರಿ. ಅದು ಏನಾದ್ರು ಸಲಿಕೆ ಆಯ್ತು ಅವು ಇವು ಇಡಕ ಸ್ಟೋರೇಜ್ ಪ್ಲೇಸ್.
ಹಾ, ಎಕ್ವಿಪ್ಮೆಂಟ್.
ಇದು ಮೇಲ್ಗಡೆ ಹೋಗ್ಬೇಕ್ರಿ. ಇದು ಆಕ್ಚುಲಿ ಒಳಗಡೆ ಹಾಲು ಅದ, ಅಂದ್ರೆ ಟೊಳ್ಳದ ಇದ್ರ ಒಳಗಡೆ ಇದ್ರೊಳಗಡೆ ಇಲ್ಲಿ ಸ್ಟೆಪ್ಸ್ ಕೆಳಗಡೆ ಟೊಳ್ಳದ.
ಇದು ಹ್ಮ್ ಹ್ಮ್ ಇದ್ರೊಳಗೆ ಹ್ಮ್ ಹಾ,
ಈಗ ನಿಮ್ಗೆ ಎಕ್ಸಾಂಪಲ್ ತೋರಿಸ್ಬೇಕಂದ್ರೆ ಇದು ಸ್ವಲ್ಪ ಲೈಟ್ ಹಾಕ್ತೇನೆ,
ಹೌದಲ್ಲ.
ನಾನು ಹಾಕ್ತೇನೆ.
ಹ್ಮ್
ಇಲ್ಲಿ ನೋಡ್ರಿ, ಫುಲ್ ಟೊಳ್ಳದ.
ಹ್ಮ್
ಅಂದ್ರೆ ನೀವು ಮೇಲ್ಗಡೆಯಿಂದ ಏನಾದ್ರು ಬಿಸಾಕಿದ್ರೆ ಇಲ್ಲಿಗೆ ಬರ್ತದೆ ಸೀದಾ, ಆ ಥರ ಇದೆ.
ಓಕೆ. ಅಂದ್ರೆ ಎದಕ್ ಮಾಡ್ಯಾರ ಇದು?
ಈಗ ಮೇಲ್ಗಡೆ ಏನಾದ್ರು ಜೋಳ ತಗೊಂಡೋಗಿರ್ತಾರೆ, ಮತ್ತೆ ಅಲ್ಲಿಂದ ಹೊತ್ಕೊಂಡ್ ಬರ್ಬೇಕು.
ಹಾ ಹಾ,
ಅದಕ್ಕೆ ಆ- ಅದು ಆ ತರ ತರೋದ್ಕಿಂತ ಅಲ್ಲಿ ಹಾಕಿದ್ರೆ ಸೀದಾ ಇಲ್ಲಿಗೆ ಬರುತ್ತೆ, ಇಲ್ಲಿಗೆ ಬಂದ್ಬಿಡುತ್ತೆ, ಇಲ್ಲಿಂದ ತಗೊಂಡು ಹೋಗೋದು.
ಅಲ್ಲಿ ಅಲ್ಲಿ ಇಲ್ಲಿ ಬಂದ್ಬಿಡ್ತು, ಇಲ್ಲೇ ನಾವು ಪಿಕಪ್ ಮಾಡೋದು.
ಆ ಸಿಸ್ಟಮ್.
ಇದೇ ಟೆಕ್ನಾಲಜಿ ಅಂತಂದ್ರೆ ಈಗ ನಾವು ಉಲ್ಟಾ ಅದಕ್ಕೆ ತರ್ಬೇಕಂದ್ರೆ ಕೂಲಿ ಕೊಡ್ಬೇಕ್ರಿ.
ಹೌದು. ಈಗ ಅದಕ್ಕೆ ಇದು ಕಂಪ್ಲೀಟ್ ಇಷ್ಟು ಪಾರ್ಟ್ ಆದ್ರೆ ಇದಿಷ್ಟು ಹಾಲೋನೇ ಆದ ಮೇಲಿಂದ ಹಾಕಿದ್ರೆ ಸೀದಾ ಇಲ್ಲಿಗೆ ಬಂದ್ಬಿಡ್ತದೆ.
ಹ್ಮ್ ಓ, ತಗೊಂಡು ಎತ್ಕೊಂಡು ಹೋಗೋದು ತರೋದೇನಿಲ್ಲ.
ಹಾ, ಏನಿಲ್ಲ, ಆ ಥರ
ಈಗ ಮತ್ತೆ ನಾವು ಮ್ಯಾಲೆ ಏನಾರ ಕಳ್ಸ್ಬೇಕಾಯ್ತಂದ್ರೆ ಒಂದು ಹಗ್ಗ ಕಟ್ಟಿ ಎಳ್ದ್ಬಿಟ್ಟು ಅಂದ್ರೆ ಮ್ಯಾಲೆ ಹೋಗ್ತದೆ.
ನಡೀತದೆ, ಮೇಲೆ ಹೋಗುತ್ತೆ ಆ ಥರ.
ಹಾ
ಮೂರು ಮೂರು ಕಂಡಗ ಇಡ್ತೀವಿ ನಾವು. ಮೂರು ಕಂಡಗ ಮೂರು ಕಂಡಗ ಮೂರು ಕಂಡಗ ಮೂರು
ಹಾ ರೀ,
ಜೋಳ ಜೋಳ ರೀ.
ಮೂರು ನಲ್ವತ್ತು ಚೀಲ, ಮೂರು ನಲ್ವತ್ತು ಚೀಲ.
ಮುನ್ನೂರ ನಲ್ವತ್ತು ಚೀಲ. ಓ, ಈ ಮನೆ
ಹಾ. ಇದು ಆ ಥರದ್ದು.
ಈ ಕಡೆ ಅಂದ್ರೆ ಈಗ ಅದೇ ಸ್ಟೋರೇಜ್ ಸಲುವಾಗಿ ಈ ದನಗಳಿಗೆಲ್ಲ.
ಇಲ್ಲೇನಾದ್ರು ಸ್ಟೋರೇಜ್ ಸೊಪ್ಪು ಇಟ್ಟಾಗ, ಹಾ, ಅವಾಗ ಒಳ್ಳೆ ಅಂದ್ರೆ ಆಕಳಿಗೆ ಏನಾದ್ರು ಡಾಣಿ ಹಾಕ್ಬೇಕಂದ್ರೆ ಆಗ.
ಆಮೇಲೆ ಈ ಈ ಒಳ್ಳೆ ಇಲ್ಲೇ ಬೀಸ್ತಿದ್ರೆ. ಓ, ಆಕಳ ಸಲುವಾಗಿ ಸಪ್ರೇಟ್ ಒಳ್ಳೆ ಇಲ್ಲೇ ಬೀಸಿ ಇಲ್ಲೇ ದಾಣಿ ಹಾಕೋದು.
ಹೌದು. ಹಾ, ನಮ್ಗೆ ಅಲ್ಲಿ ಸಪ್ರೇಟ್ ಅವ್ರಿ ಮನ್ಯಾಗ, ಮನಿಗ್ ಸಪ್ರೇಟ್ ಅವ, ಇದು ಆಕಳ ಸಲುವಾಗಿ ಅವ.
ಹಾ, ಅಡಿ ಮನೆಗೆ ಊಟಕ್ಕೆ ಬೇರೆ. ಹ್ಮ್
ಇಲ್ಲೆಲ್ಲ ಒಟ್ಟು ಸೊಪ್ಪು ಎಲ್ಲ ಇರ್ತೈತೆ, ಅಲ್ಲಿಂದ ಅಲ್ಲೇ ಕಟ್ ಮಾಡೋದು, ಹಿಂಗೆ ಹಾಕ್ಬಿಡೋದು, ಮತ್ತೆ ಕೆಳಗೆ ಹೋಗಿ ಹಾಕೋದಿಲ್ಲ, ಮೇಲಿಂದನೇ ಹಾಕ್ಬಿಡೋದು.
ಹೌದು. ಹ್ಮ್ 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 ಹೌದು. ಓಕೆ, ಅದ್ರ ಮನೆಯವರೇ ಮಾಡ್ಬೋದು ಅಂದಂಗೆ.
ಹಾ ರೀ, ದೊಡ್ಡದಾದ.
ಈಗ ಇಲ್ಲೊಂದು ದೊಡ್ಡ ಒಳ ಅದ. ಹ್ಮ್ ಇವೆಲ್ಲ ದ- ದನಗಳ ಸಲುವಾಗಿ.
ಇದೆ ಇವೆಲ್ಲ ನೀವು ನೋಡ್ಬೋದು, ಪೂರ ಕಂಪ್ಲೀಟ್ ಕಬ್ಬಣ ರೀ.
ಓ, ಕಂಪ್ಲೀಟ್ ಇದು ಕಬ್ಬಣ ಅದು. ಹ್ಮ್ ಇದೇನು ಹೆವಿ ಅವ್ರಿ ಭಾಳ. ಈಗಂತೂ ಈಗೆಲ್ಲ ಇದು
ಹೆವಿ ಅವ್ರಿ. ಇದ್ರ ಮ್ಯಾಲ ನೀವು ಆರಾಮ್ ಟ್ರ್ಯಾಕ್ಟರ್ ನಡೆದ್ರು ಹೋದ್ರು ಓಡಾಡಿದ್ರು ಏನಾಗಲ್ಲ, ದೊಡ್ಡದ ಬರ್ತದ ಬರ್ತದೆ.
ಇನ್ನೂ ಒಂದು ಐದ್ನೂರು ಆರ್ನೂರು ವರ್ಷ ಆರಾಮ ಇರ್ತದೆ ಇದು.
ಹಂಗಾಗಿ ಕಬ್ಬಣ ಮನೆ ಅಂತಾನೆ ಫೇಮಸ್ ರೀ.
ಈ ಕಿಟಕಿ ಡೈರೆಕ್ಟ್ ಬೆಳಕು ಮುಂದೆ ಬೀಳ್ಬೇಕಲ್ಲ.
ಹೌದು, ಅವಾಗಿನ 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 ಇನ್ನೂ ವರ್ಕಿಂಗ್ ಅವ್ರಿ, ಇನ್ನೂ ವರ್ಕಿಂಗ್ ಅವ.
ಹ್ಮ್ ಏ ಇನ್ನೂ ವರ್ಕ್ ಆಗ್ತಾವ್ರಿ. ಬೆಳೆದಿದ್ದೆಲ್ಲ ದವಸ ಧಾನ್ಯ ತಂದು ಇಲ್ಲೇ ಒಣಗಾಕದ್ರಿ.
ಹಾ, ಒಣಗಾಕ.
ಈಗೆಲ್ಲ ಹಾಕ್ಯಾರಲ್ರಿ, ಈಗಲೂ ನೋಡೋದಲ್ಲಿ.
ಹೌದು. ಇವೆಲ್ಲ ಟಿನ್ ಅದಾವಲ್ರಿ, ಟಿನ್ನು ಹಳೆಯವ್ರಿ, ಒನ್ ಟ್ವೆಂಟಿ ಇಯರ್ಸ್.
ಹಾ, ಈ ಡಿಸೈನು ಕಬ್ಬಣೆ.
ಇದು ಕಬ್ಬಣದ್ರಿ ಅದು.
ಹ್ಮ್
ಈ ಟಿನ್ಸ್ ಎಲ್ಲ ಒನ್ ಟ್ವೆಂಟಿ ಇಯರ್ಸ್ ಹಳೆವ್ರಿ.
ಅಬ್ಬ
ಇವಾಗಿನ ಇಪ್ಪತ್ತ್ ಮೂವತ್ತು ವರ್ಷಕ್ಕೆ ಜಂಗ್ ಹಿಡ್ದವ್, ಜಂಗ್ ಹಿಡ್ದಿಲ್ಲ.
ಹ್ಮ್ ಇವು ಇನ್ನೂ ಜಂಗ್ ಹಿಡಿದಿಲ್ಲ.
ಇಲ್ಲಿ ಇದೊಂದು ಗಿಡ ಸ್ವಲ್ಪ ಎತ್ತರ ಹೋಗಿತ್ರಿ, ಇನ್ನ ಹೈಟ್ ಹೋಗಿತ್ತು.
ಎಲ್ಲ ಟಾಟಾದ ಇದು.
ಟಾಟಾ ಅವ್ರಿ ಹೈಟ್ ಹೋಗಿ ಗಿಡ ಮನೆ ಮ್ಯಾಗ ಬಿದ್ದೈತ್ರಿ, ಸ್ವಲ್ಪ ಬೆಂಡ್ ಆಗ್ಯದ ನೋಡ್ರಿ, ಡೆಂಟ್ ಆಗ್ಯದಲ್ಲ ಅದಕ್ಕೆ.
ಹಾ ಹಾ ಹೌದು. ಹಾ ಹ್ಮ್ ಹ್ಮ್ ಓಕೆ.
ಅದಾದ್ರೂ ಏನಾಗಿಲ್ರಿ ಅದಕ್ಕೆ. ನೀವು ಸುರ್ಪುರ್ ರಾಜರ ಮನೆಗೂ ಇದೇ ತರದ ಮಂಚ ಒಂದ್ ವಿಡಿಯೋದಾಗ ನೋಡಿದ್ದಾರೆ, ಸೇಮ್ ಇದೇ ತರ ಅದ್ರ ಮಂಚ.
ಹಾ ಹೌದು. ಓಕೆ.
ನಮ್ದು ಈ ತರದ್ದು ಎರಡು ಅದಾವ.
ಹ್ಮ್
ಸುರ್ಪುರ್ ಸಂಸ್ಥಾನ ಅವ್ರದ್ದು ವಿಡಿಯೋದಾಗೂ ಇದೇ ತರದ್ದೊಂದು ಇದೇನ್ ಬಳಸದ್ರಿ, ಆಂಟಿಕ್ ಅದ ರೀ ಅದು.
ಇದೇನು ಬಳಸಲಾಗಿದೆ. ಹ್ಮ್ ಹೌದು, ಅದಕ್ಕೆ ಕುಂತ ಈ ಕಡೆ ವ್ಯೂ ನೋಡೋದಾಗ್ಲಿ.
ಹೌದು. ಹಾ,
ಹಾ ಹೌದು.
ಎಲ್ಲ ನಟ್ ಬೋಲ್ಟಿಗೆ ಮಾಡ್ಯಾರ ನೋಡ್ರಿ, ಕಂಪ್ಲೀಟ್ ಸ್ಟ್ರಕ್ಚರ್.
ಹ್ಮ್ ಹೌದು.
ಈಗ ಸ್ಟ್ರೇಟ್ ಹೆಂಗನ್ ಕೂಡಿಸ್ಬೋದು.
ಇಲ್ಲಿ ರೂಮ್ಸ್ ಅವ್ರಿ.
ಹಾ, ಇಲ್ಲಿಂದ ರೂಮ್ಸ್ ಅವ್ರಿ, ಸ್ಟೋರೇಜ್ ರೂಮ್ಸ್ ಅವ.
ಹ್ಮ್ ಹ್ಮ್
ನಾ ಆಲ್ರೆಡಿ ಲಾಸ್ಟ್ ಟೈಮ್ ಹೇಳಿದ್ ನೋಡ್ರಿ, ಜೋಳ ಹಾಕ್ತಿದ್ರ ಅಂತ.
ಹ್ಮ್ ಹಾ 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 ಇಲ್ಲಿ ಹಾಕಿದ್ರೆ ಕೆಳಗೆ ಬರ್ತದೆ.
ಇಲ್ಲಿ ಈ ರೂಮಿನ ಕೆಳಗೆ ಹೋಗ್ತದೆ, ಕೆಳಗೆ ಬರ್ತದೆ.
ರೈಟ್.
ಆ ಕಡೆ ಅದು ಕಿಚನಿಗೆ ಹೋಗ್ಬೇಕ್ರಿ ಈ ಕಡೆಯಿಂದ.
ಓಕೆ.
ಮತ್ ಕಿಚನಿಗೆ ಮೇಲೆ ಅಟ್ಟ ಅದ ಸ್ಟೋರೇಜ್ಗೆ, ಅದ್ ಮ್ಯಾಲಿಂದ ಬರ್ಬೋದು.
ಹಾ ಓಕೆ. ಇದು ನೀವು ಮಾಡ್ಕೊಂಡ್ರಿ ಇದಕ್ಕೆ ಮುಂಚೆ ಅಂತ ಮಳೆ ಬಂದ್ರೆ ಎಲ್ಲ ಇಲ್ಲೇ ಬರ್ತದೆ ನೀರು.
ಹಾ, ಅಲ್ಲೇ ಬರ್ತದೆ.
ಇದು ಮ್ಯಾಲ ಅಂದ್ರೆ ಇದು ನೀವು ಮಾಡ್ಕೊಂಡ್ರಿ ಛತ್ ಹಾಕಿ.
ಅಂದ್ರೆ ಅವು ಛತ್ ಇತ್ರಿ, ಇದಕ್ಕಿಂತ ಹೈಟ್ ಇತ್ರಿ.
ಹಾ
ಅವು ಇವು ಇರ್ತಾವ ನೋಡ್ರಿ, ಎಲ್ಲ ಮಿಕ್ಸ್ ಮಾಡಿ ಹಾಕ್ಯಾರಲ್ರಿ ಅವರು.
ಹೌದು ಹೌದು.
ಸುಣ್ಣ ಆಯ್ತು, ಸೌಳ್ ಮಣ್ಣು ಆಯ್ತು,
ಸುಣ್ಣ ಬ ಇದು ಬೆಲ್ಲ ಬೆಲ್ಲದ ರಾಡಿ ಅವೆಲ್ಲ ಮಿಕ್ಸ್ ಮಾಡಿ ಮಾಡ್ತಾರೆ.
ಬೆಲ್ಲ ಅವೆಲ್ಲ ಮಿಕ್ಸ್ ಮಾಡಿ ಇತ್ರಿ. ಸ್ವಲ್ಪ ಲೀಕೇಜ್ ಇರೋದ್ರಿಂದ ಎಲ್ಲ ತೆಗೆಸಿ ನಾವು ಸಿಮೆಂಟ್ ಹಾಕೊಂಡಿವಿ, ಸಿಮೆಂಟ್ ರೂಫ್ ಮಾಡಿ ಹಂಗೆ ಐತೆ ಹಂಗೆ.
ಹ್ಮ್ ಓಕೆ ಓಕೆ ಓಕೆ. ಅಂದ್ರೆ ಅವಾಗಿನ ಕಾಲದ ಹಂಗೆ ಇತ್ತು ಅದು.
ಅವು ವೈರು ಆಮೇಲೆ ಸ್ವಿಚ್ ಆನ್ ಆಫ್ ಅವಾಗಿನ
ಹ್ಮ್ ಇವೆಲ್ಲ ಮನೆ ಎಲ್ಲ ಇಲ್ಲಿ ಕಬ್ಬಣ ಯೂಸ್ ಮಾಡಿದ್ದು ಒಂದೇ ಮನೆ.
ಮನೆಗಳು. ಹಾ.